ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ PK serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯ ಕುತೂಹಲಕಾರಿ ವಿಷಯಗಳು ಏನೆಲ್ಲ ಇವೆ ಎಂಬುದನ್ನು ತಿಳಿಸಿಕೊಡುವ ಒಂದು ಸಂಚಿಕೆ ಇದಾಗಿದ್ದು, ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ದಿನದಿಂದ ದಿನಕ್ಕೆ ಹಲವಾರು ರೀತಿಯ ಸವಾಲುಗಳನ್ನು ಎದುರಿಸಿ ಗಟ್ಟಿತನದಿಂದ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡಿದ್ದಾಳೆ. ಈಗ ಭಾಗ್ಯನಿಗೆ ಮತ್ತೊಂದು ಅದೇ ರೀತಿಯ ಸವಾಲು ಎದುರಾಗಿದೆ ಎಂದರೆ ತಪ್ಪಾಗಲಾರದು. ಏಕೆಂದರೆ ತಂಗಿಯ ಮದುವೆಯ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾಳೆ ಭಾಗ್ಯ. ಮತ್ತು ಅದಕ್ಕೆ ಯಾವುದೇ ರೀತಿಯ ತೊಂದರೆಗಳಾಗಬಾರದು ಅಂತ ತಂಗಿಗೋಸ್ಕರ ಹಲವಾರು ರೀತಿಯ ಕಂಡೀಷನ್ಗಳನ್ನು ಒಪ್ಪಿಕೊಂಡಿದ್ದಾಳೆ. ಮತ್ತು ಇದೇ ವಿಚಾರಕ್ಕೆ ಈಗಾಗಲೇ ತುಲಾಭಾರ ಮಾಡಿಸುವ ಜವಾಬ್ದಾರಿಯನ್ನು ಭಾಗ್ಯ ವಹಿಸಿಕೊಂಡಿದ್ದಳು. ಇದೇ ವಿಚಾರವಾಗಿ ಅಲ್ಲಿಗೆ ತಂದಿರುವಂತಹ ಪಾತ್ರ ಅವುಗಳಿಗೆ ಬಣ್ಣವನ್ನು ಬಳಿದಿದ್ದಾರೆ ಅಂತ ಆರೋಪಿಸಿರುವಂತಹ ಮತ್ತು ಸಾಬೀತನ್ನು ಮಾಡಿದ್ದಾರೆ ಕನ್ನಿಕಾ ಮತ್ತು ಮೀನಾಕ್ಷಿ ಅವರು. ಇದಕ್ಕೆ ಭಾಗ್ಯ ಕೂಡ ಸರಿಯಾದ ರೀತಿಯಲ್ಲೇ ಇದೆಲ್ಲ ನನ್ನಿಂದ ತಪ್ಪಾಗಿಲ್ಲ, ಇದನ್ನು ಸರಿಯಾದ ಸಮಯಕ್ಕೆ ಸರಿಯಾದ ನಿಗದಿತ ಸಮಯಕ್ಕೆ ನಾನು ಈ ತುಲಾಭಾರವನ್ನು ಮಾಡಿಸಿಯೇ ಸಿದ್ಧ ಅಂತ ಒಂದು ಕಡೆ ಹೇಳಿ ಅದಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ನಡೆಸಿದ್ದಾಳೆ ಅಂತಲೇ ಹೇಳ್ಬೋದು. ತಾಂಡವ್ ಮತ್ತು ಶ್ರೇಷ್ಠನ ವಿಚಾರದಲ್ಲಿ ಅವರ ಸಂಬಂಧದಲ್ಲಿ ಹಲವಾರು ರೀತಿಯ ಕಾರಣಗಳಿಗೆ ಈಗಾಗಲೇ ಬಿರುಕು ಕಾಣಿಸಿಕೊಳ್ಳುತ್ತಿದೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಕೆಲಸವನ್ನು ಬಿಟ್ಟು ಅಲೆದಾಡುತ್ತಿರುವ ತಾಂಡವ್ಗೆ ಒಂದು ಕೆಲಸವನ್ನು ಹುಡುಕಿಕೊಡು ಅಂತ ಶೌರ್ಯನಿಗೆ ಸಹಾಯವನ್ನು ಕೇಳಿದ್ದಾಳೆ ಶ್ರೇಷ್ಠ. ಇದಕ್ಕೆ ಸರಿ ಅಂತ ಶೌರ್ಯ ಕೂಡ ಒಪ್ಪಿಕೊಂಡಿದ್ದಾನೆ. ಇದೇ ವಿಚಾರದಲ್ಲಿ ಮಾತುಕತೆ ಆಡುತ್ತಿರುವ ಸಂದರ್ಭದಲ್ಲಿ ಬಂದಿರುವಂತಹ ತಾಂಡವ್ ಅವರಿಬ್ಬರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾನೆ. ಮತ್ತು ಶೌರ್ಯನ ಕೊಳಲು ಪಟ್ಟಿಯನ್ನು ಹಿಡಿದು ಈಗಾಗಲೇ ಅವನ ವಿರುದ್ಧ ಮಾತನಾಡಿದ್ದಾನೆ. ಶೌರ್ಯನು ಕೂಡ ಒಂದು ಕಡೆ ತುಂಬಾ ಸಿಟ್ಟಾದಂತೆ ಕಾಣುತ್ತಿದೆ. ಮತ್ತೊಂದು ಕಡೆ ಈಗಾಗಲೇ ಆದಿ ಈ ವಿಚಾರದಲ್ಲಿ ಅಂದರೆ ಕೆಲಸದ ವಿಚಾರದಲ್ಲಿ ಅವನ ಐಡಿಯಾಗಳನ್ನು ಒಪ್ಪಿಕೊಂಡು ಅವನಿಗೆ ಪ್ರಾಜೆಕ್ಟನ್ನು ನೀಡುವ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಆದರೆ ತಾಂಡವ್ಗೆ ಈ ವಿಚಾರದಲ್ಲಿ ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಈ ಪ್ರಾಜೆಕ್ಟನ್ನು ಮುಂದುವರಿಸುವಂತಹ ತಾಂಡವ್ ಆದಿಗೆ ಏನಾದರೂ ಭಾಗ್ಯಲಕ್ಷ್ಮಿನೇ ಇವನ ಹೆಂಡತಿ ಅಂತ ಗೊತ್ತಾಗುತ್ತಾ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಕಾದು ನೋಡಬೇಕಾಗುತ್ತದೆ ಸ್ನೇಹಿತರೆ. ಏಕೆಂದರೆ ಸ್ವಾಭಿಮಾನವನ್ನು ಮತ್ತು ಉಸಿರಾಗಿಸಿಕೊಂಡು ಅದನ್ನು ಬದುಕಾಗಿ ಪರಿವರ್ತಿಸಿರುವಂತಹ ಭಾಗ್ಯನ ಈ ರೀತಿಯ ಮಾತುಗಳಿಂದ ಆದಿ ಕೂಡ ತುಂಬಾ ಬೆಕ್ಕಸ ಬೆರಗಾಗಿದ್ದು ಇಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ದೀರಾ. ಹಾಗೆಯೇ ಮುಂದಿನ ಸಂಚಿಕೆಯಲ್ಲಿ ತಾಂಡವನ್ನು ಇಟ್ಟುಕೊಂಡು ಭಾಗ್ಯನ ಸ್ವಾಭಿಮಾನಕ್ಕೆ ಧಕ್ಕೆ ತರುವ ಎಲ್ಲ ಪ್ರಯತ್ನವನ್ನು ಆದಿ ಮಾಡ್ತಾನೆ ಎಂಬುದನ್ನು ನಾವು ಕಾದು ನೋಡೋಣ. ನಿಮಗೆ ಈ ಸಂಚಿಕೆಯಲ್ಲಿ ಯಾವೆಲ್ಲ ಅಂಶಗಳು ಇಷ್ಟವಾಯಿತು ಅದನ್ನು ದಯಮಾಡಿ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.